ಓಕೆ, ಈಗ ಪ್ರಿಯಾ ಅಕ್ಕ, ಬಾವ, ಫ್ಲೆವಿಟಾ ಎಲ್ಲ ಕಾಫಿನಾ ಟೀನಾ ಅಕ್ಕ ಕುಡಿತಿರೋದು?
ಕಾಫಿ.
ಕಾಫಿ ಕುಡಿತವ್ರೆ. ಸ್ನ್ಯಾಕ್ಸು ಅಲ್ಲಿ ನಾವು ತಗೊಂಡ್ವಲ್ಲ, ಅದು ಏನೇನು ಅಂದರೆ ಖಾರ ಬಿಸ್ಕೆಟ್ಟು, ಹಾಂ ಅದು ಖಾರ ಬಿಸ್ಕೆಟ್ಟು, ಅದು ಬಂದ್ಬಿಟ್ಟು Coconut Biscuit, ಇದು ರಸ್ಕ್ ಮತ್ತು ಪ್ಲಮ್ ಕೇಕ್.
ಖಾರ ಬಿಸ್ಕೆಟ್ ಇದು. Coconut biscuit. coconut.
ಇದು ಏನಿದೆ ಪ್ಲಮ್ ಕೇಕ್ ತಾನೇ?
ಹಾ,
Plain cake.
Plain cake. So ಹೆಂಗಿದೆ ಬಾವ ಕಾಫಿ? ಚೆನ್ನಾಗಿದೆಯಾ? ಡ್ಯಾಡಿ ಮಾಡಿದ್ದು ಅಕ್ಕ?
ಕಾಫಿ ಯಾವಾಗಲೂ ಡ್ಯಾಡಿ ಮಾಡಿ ಕೊಡುದು ನಾವು ಬಂದ್ರೆ ಇಲ್ಲಿ.
ಯಾವಾಗಲೂ ಡ್ಯಾಡಿ.
ಇವರು ಯಾರು ಮಾಡಿ ಕೊಡಲ್ಲ. ಹಾ,
ನಾನು ಮಾಡಿಕೊಟ್ರೆ ಕುಡಿಯಲ್ಲ ಅಕ್ಕ ನೀವು. ಫ್ಲೆವಿಟಾ ಫಸ್ಟ್ ಟೈಮು ನಮ್ಮ ಮನೇಲಿ ಕಾಫಿ ಕುಡಿತೀರ ತಾನೆ?
ಮನೆಗೆ ಬರೋದೇ ಫಸ್ಟ್ ಟೈಮ್.
ಅದೇ ಫಸ್ಟ್ ಟೈಮು.
ಹೆಂಗಿದೆ ಕಾಫಿ?
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಓಕೆ, ಈಗೆಲ್ಲ
ಚೂರು ಚೆನ್ನಾಗಿದೆ ಇದು.
ಇಲ್ಲಿ ಬಂದ್ಬಿಟ್ಟು ಪ್ರಿಯಾ ಅಕ್ಕ ಮತ್ತು ಭಾವ ಅಮ್ಮಂಗೆ ಅಜ್ಜಿಗೆ ಎಲ್ಲರಿಗೂ ಆರೋಗ್ಯ ವಿಚಾರಿಸ್ತಿದ್ರು. ಹಾಗೆ ಡ್ಯಾಡಿ ಕಾಫಿ ಮಾಡಿಕೊಟ್ಟಿದ್ರು, ಅದು ತುಂಬ ಚೆನ್ನಾಗಿತ್ತು ಅಂತ ಪ್ರಿಯಾ ಅಕ್ಕನೂ ಹೇಳ್ತಿದ್ರು. ಮತ್ತು ಹಂಗೆ ಮಾತಾಡ್ತಾ ಮಾತಾಡ್ತಾ ಪ್ರಿಯಾ ಅಕ್ಕ ಮನೆ ಗೃಹ ಪ್ರವೇಶದ ಬಗ್ಗೆನೂ ಹೇಳಿದ್ರು. ಸೊ ಗೃಹ ಪ್ರವೇಶಕ್ಕೆ ಒಂದು ತಿಂಗಳು ಮುಂಚೆನೇ ನೀವೆಲ್ಲ ಬರಬೇಕು ಅಂತ ಇಲ್ಲಿ ಮಾತುಕತೆ ಮಾತಾಡ್ತಿದ್ರು. ಓಕೆ, ಈಗ ನಾವೆಲ್ಲ ಅಕ್ಕ ಜೊತೆ ಹೋಗ್ತಿದ್ದೀವಿ. ನಾವೆಲ್ಲ ಅಂದರೆ ನಾನು, ವೇಣು, ಅಕ್ಕ, ಭಾವ, ಫ್ಲೆವಿಟಾ, ರಾಯ್.
ಹ್ಮ್.
ಸೊ ನಾವು ಇಷ್ಟು ಜನ. ಅಕ್ಕ ಎಲ್ಲಿಗೆ ಹೋಗ್ತಿದ್ದೀವಿ?
ಐಕ್ಯ.
<laughs> ಐಕ್ಯಾಗ ಹೋಗ್ತಾ ಇದ್ದೀವಿ.
ಐಕ್ಯ.
ಸೊ ನಾವು ಹೋಗಿದ್ವಲ್ಲ ಒಂದ್ಸತಿ, ಅಕ್ಕ ಅವ್ರು ನೋಡ್ಲೇಬೇಕು ಅಂತ ಹೇಳ್ತಿ ಹಠ ಹಿಡಿದಾರೆ.
ಹಠ ಹಿಡಿದ್ರು.
ಹೌದು.
ಮತ್ತೆ ನಾವು ಹೇಳಿದ್ವಿ, ಅಕ್ಕ ನಿಮ್ಗೆ ಗೊತ್ತಾಗುತ್ತೆ ಬನ್ನಿ ಅಕ್ಕ ಅಂತ.
ಹ್ಮ್ ಹ್ಮ್
ಏನಿಲ್ಲ, ಅಕ್ಕಾಗಿ ಇಷ್ಟ ಆಗುತ್ತೆ. ಅಕ್ಕ ಅವ್ರು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ತಾರಲ್ಲ ವಿಡಿಯೋ, ನಿಮಗೂ ಇಷ್ಟ ಆಗುತ್ತೆ. ಸೊ ಆ ಟೈಮಲ್ಲಿ ನಮಗೆ ಗೊತ್ತಿರಲಿಲ್ಲ ವಿಡಿಯೋ ಆ್ಯಕ್ಚುಲಿ ಮಾಡೋದು. ಅಕ್ಕ ಬಾವ ಟ್ರೈನಿಂಗ್ ಕೊಟ್ಟ ಮೇಲೆ ಮಾಡೋದು ಕಲ್ತಿದ್ದೀವಿ ಒಂದು ರೇಂಜಿಗೆ.
ಹ್ಮ್.
ಸೊ ಓಕೆ, ಈಗ ಎಲ್ಲ ಹೋಗ್ತಾ ಇದ್ದೀವಿ, ಹೋಗ್ಬಿಟ್ಟು ಸಿಗೋಣ.
ಸಿಗೋಣ.
ಓಕೆ.
ಹೋಗ್ತಾ ಇದೀವಿ ಐಕಿಯಾ ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ ಬನ್ನಿ.
ಇದು ಆ್ಯಕ್ಚುಲಿ ಗ್ರೌಂಡ್ ಫ್ಲೋರು. ಕಂಬ ನೋಡಿದ ತಕ್ಷಣ ಕಾಲು ಎತ್ಕೊತವೆ, ವೇಣು ಮಂಚ ನೋಡಿದ ತಕ್ಷಣ ಮಲ್ಕೊಬಿಡ್ತಾನೆ.
ಇದು ಎಷ್ಟು ಚೆನ್ನಾಗೈತೆ ಗೊತ್ತಾ?
ಅಯ್ಯಪ್ಪ
ಬೆಳಿಗ್ಗೆ ಬೇಗ ಎದ್ದಿರೋದ್ಕು ಇದು ಮೆತ್ ಮೆತ್ತಗಿರೋದ್ಕು ಒಳ್ಳೆ ನಿದ್ದೆ ಬತ್ತೈತೆ.
ಬಾಬಾ, ಏನ್ ಹೇಳ್ತಾ ಇದ್ದೀನಿ, ನಾಯಿ ಕಂಬ ನೋಡಿದ ತಕ್ಷಣ ಕಾಲೆತ್ತುತ್ತೆ, ವೇಣು ಮಂಚ ನೋಡಿದ ತಕ್ಷಣ
ಏನ್ ಬಾಬಾ ಸಕ್ಕತ್ತಾಯ್ತು.
ಮಂಜು ಮಲಗ್ತಾನೆ.
ಮಲ್ಕತಾನೆ. ಅಕ್ಕ ನೋಡಿ ಅಕ್ಕ.
ಈ ಬಾಬಾ ಸಕ್ಕತ್ತಾಗಿದೆ ಬಾಬಾ.
ಎಷ್ಟು ಫುಲ್.
ಅಳ್ಬೇಡ ಬಿಡು, ಅಳ್ಬೇಡ ಬಿಡು ಫ್ಲೋವಿಟ. ಯಾಕೆ ಯಾಕೆ ಏನಾಯ್ತು?
ನಿಮ್ಮಿಂದ.
ಏನೋ ಒಂದು ಅವಾಜ್ ಗದ್ರದೆ.
ನಿಮ್ಮ ಆವಾಜ್ಗೆ ಯಾರು ಹೆದರ್ತಾರೆ?
ಸೊ ಈ ಐಕ್ಯ ಅಂದ ತಕ್ಷಣ ಈಗ ನನಗೊಂದು ಐಡಿಯಾ ಬಂದಿದ್ದು ಮತ್ತು ಅರ್ಥ ಆಗಿದ್ದು ಕಂಪ್ಲೀಟಾಗಿ ಏನು ಅಂದರೆ, ಅವರೊಂದು ಸೆಟಪ್ ಮಾಡಿರ್ತಾರೆ ಆ ಹಾಲಿಗೆ, ಅಂದರೆ ಇಷ್ಟು ಸ್ಪೇಸಲ್ಲಿ ಏನೇನು ಬರುತ್ತೆ ಅನ್ನೋದು ಒಂದು ಸೆಟಪ್ ಇಟ್ಟಿರ್ತಾರೆ. ಅದನ್ನು ನೋಡಿ ನಾವು ನಮ್ಗೆ ಇಷ್ಟು ಜಾಗ ಇತ್ತು ಅಂದರೆ ಇಷ್ಟು ಇಷ್ಟು ಜಾಗದಲ್ಲಿ ಏನೇನು ಮಾಡ್ಕೋಬೋದು ಅಂತ ಒಂದು ಐಡಿಯಾ ಬರುತ್ತೆ. ಮತ್ತು ಇಷ್ಟು ಚಿಕ್ಕದಾಗಿ ಗಾರ್ಡನ್ ಇದ್ದರೆ ಸೊ ಕುತ್ಕೊಳ್ಳೋದಕ್ಕೆಲ್ಲ ಏನು ಮಾಡ್ಬೋದು ಅಂತ ಒಂದು ಐಡಿಯಾ ತುಂಬ ಚೆನ್ನಾಗೈತೆ ಐಡಿಯಾ. ಇದು ಇದು ನನಗೆ ಸಖತ್ ಇಷ್ಟ ಆಯ್ತು ಈ ಕಾನ್ಸೆಪ್ಟು. ಚಿಕ್ಕ ಜಾಗ ಇರೋರು ಸೊ ನೋಡಿ ಈ ಥರ ಮಾಡ್ಬೋದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ವಾಲ್ ಹತ್ರ ಎಲ್ಲ ತೋರಿಸಲ್ಲಿ ಐಡಿಯಾ ತುಂಬ ಚೆನ್ನಾಗೈತಲ್ಲ ಇದು. ಸೊ ಇದೊಂದು ಫ್ಯಾಮಿಲಿ, ಒಂದು ಪುಟ್ಟ ಫ್ಯಾಮಿಲಿ, ತಂದೆ ತಾಯಿ ಇಬ್ರು ಮಕ್ಕಳು ಅಥವಾ ಗಂಡ ಹೆಂಡತಿ ಇಬ್ರು ಮಕ್ಕಳು ಇರೋರು. ಸೊ ಈ ಥರ ಮಾಡ್ಕೊಂಡ್ರೆ ನಿಜವಾಗ್ಲೂ ಸಕ್ಕತ್ತಾಗಿರುತ್ತೆ. ಅಕ್ಕ, ನಿಮ್ಗೆ ಹೇಗನ್ನಿಸ್ತು ಐಕ್ಯ?
ನನಗೆ ಇಷ್ಟ ಆಯ್ತು.
ಇಷ್ಟ ಆಯ್ತಾ?
ಹಾಂ, ನಿಜವಾಗ್ಲು. ಅಂದರೆ ಒಂದು ಐಡಿಯಾ ಬರುತ್ತೆ, ಹೇಗಿದೆ ಪ್ರಾಡಕ್ಟ್, ಹೇಗಿದೆ ಒಂದು ಕಂಪ್ಯಾರಿಸನ್ ಮಾಡ್ಬೋದು ನಾವು.
ಅಂದ್ರೆ ಹೌದು ಹೌದು.
ಹಾಗೂ ಕ್ವಾಲಿಟಿ ಚೆನ್ನಾಗಿದೆ.
ಮತ್ತೆ ಇನ್ನೊಂದೇನು ಅಂದ್ರೆ ಒಂದೇ ಫ್ಲೋರು, ಅದೊಂದು ಸ್ವಲ್ಪ ಡಿಸಪಾಯಿಂಟ್.
ಆ, ಅದು ಅದು ನಾನು ಸುಮ್ ತುಂಬ ಉಂಟಂತ ಎನಿಸಿದೆ. ಅದೊಂದು ಮಾತ್ರ ಗೊತ್ತಿಲ್ಲ ನನಗೆ, ಒಂದೇ ಫ್ಲೋರಾ?
ಹಾ, ಇದೊಂದೇ ಫ್ಲೋರು.
ಮತ್ತೆ ಎಲ್ಲ ಕಪ್ಪು ಅದು ಇದೆಲ್ಲ ತೋರಿಸ್ತಾ ಇದ್ರು ಇಲ್ಲಿ ಕಮ್ಮಿ. ನೀವು ತೋರಿಸಿದ್ದು ಎಲ್ಲಿ ಅದು ನೈಂಟಿ ನೈನ್ ರುಪೀಸ್ ಎಲ್ಲ?
ಕಪ್ಪೆಲ್ಲ ಕೆಳಗಡೆ ಕೆಳಗಡೆ ಆ ಕೆಳಗಡೆ ಕೆಳಗಡೆ ಅದು ಅಂದ್ರೆ ಅದು ಗ್ರೌಂಡ್ ಫ್ಲೋರು ಮತ್ತೆ ಇದು ಫಸ್ಟ್ ಫ್ಲೋರು ಇದಿಷ್ಟೇ.
ಕ್ಯಾ ಅದೆಲ್ಲ ನೋಡಬೇಕು. ಹೌದೌದು, ಚೆನ್ನಾಗಿದೆ.
ಮತ್ತೆ ಅಲ್ಲಿ ಗ್ರೌಂಡ್ ಫ್ಲೋರಲ್ಲೂ ಅಷ್ಟೇ ಅಕ್ಕ, ಆ, ಜಾಸ್ತಿ ಏನು ಐಟಮ್ಸ್ ಇಲ್ಲ.
ಇಲ್ಲ ಅಲ್ಲ, ನಾವಿದ್ರೆ ನಾವೇ ನೋಡಿಕೊಂಡು ಫೀಲ್ ಮಾಡಿಕೊಂಡು ಇದು ಮಾಡ್ಬೋದು.
ಹೌದು.
ಡಿಸ್ಪ್ಲೇ ಚೆನ್ನಾಗಿದೆ.
ಹ್ಮ್ ಸೊ ಫ್ಲೇವಿಟಾ
ಹ್ಮ್ ನಂಗೆ ಇಷ್ಟ ಆಯ್ತು.
ಇಷ್ಟ ಆಯ್ತಾ ನಿಂಗೆ?
ಹ್ಮ್
ಯಾವ್ದು ತುಂಬಾ ಇಷ್ಟ ಆಯ್ತು?
ಅದು ಬೆಡ್ರೂಮ್ ಸೆಟಪ್ ಎಲ್ಲ ಮಾಡಿದಾರಲ್ಲ, ಕಿಚನ್ ಸೆಟಪ್ ಅದೆಲ್ಲ ತುಂಬಾ ಇಷ್ಟ ಆಯ್ತು.
ಹಾ ಹಾ, ಅದೊಂದು ಐಡಿಯಾ ಪ್ಲಾನ್ ಬಂದ್ ಬರುತ್ತಲ್ಲ.
ಹೌದು, ಅಂದ್ರೆ ಎಷ್ಟು ಸಣ್ಣ ಮನೆಗೆ ಕೂಡ ಎಷ್ಟು ಚಂದ ಮಾಡಿ ಮಾಡ್ಬೋದು ಫ್ಯಾನ್ಸಿ ಟೈಪ್ ಅಲ್ಲಿ.
ಹ್ಮ್ ಹೌದು, ಚೆನ್ನಾಗಿದೆ.
ಚಂದ ಇತ್ತು.
ಬೇಡ, ನಿಂಗೆ ಹೇಗನ್ನಿಸ್ತು
ನನಗೆ ಚೆನ್ನಾಗಿ ಅನಿಸ್ತು. ಹೋದ್ ಸತಿ ಬಂದಾಗಿಂದ ಈ ಸತಿ ಸ್ವಲ್ಪ ಜೋಶಲ್ಲಿದ್ದೀನಿ, ಅಕ್ಕ ಅವ್ರು ಇದಾರಲ್ಲ ಅದು.
ಲಾಸ್ಟ್ ಟೈಮ್? ಹೌದಾ? ಓ, ಅದಕ್ಕೆ ನೋಡಿ ಅಕ್ಕ, ನಿಮ್ಗೆ ಏನು ಇಷ್ಟ ಆಯ್ತು ಐಕ್ಯದಲ್ಲಿ? ಏನು ಇಷ್ಟ ಆಗ್ಲಿಲ್ವಾ?
ಇಷ್ಟಂದ್ರೆ ಎಂತ, ನನಗೆ ಬೇರೆ ಟೈಪ್ ಬೇಕಿತ್ತು, ಅದು ನೋಡಬೇಕಿತ್ತು, ಇನ್ನೂ ಹೋಗ್ಬೇಕಷ್ಟೇ.
ಅಂದ್ರೆ ಐಡಿಯಾಸ್ ಕಮ್ಮಿ ಆಯ್ತು ಅಂತ ಹೇಳ್ತಿದ್ದೀರಾ?
ಹ್ಞೂ ಹೌದು,
ಮಾಡಂತ. ಹೌದು,
ನಾನು ಜಾಸ್ತಿ ಉಂಟು ಅನ್ನಿಸ್ತದೆ, ಅದು ಸ್ವಲ್ಪ ಕಮ್ಮಿ ಉಂಟು. ಇನ್ನು ಕೆಳಗುಂಟಲ್ಲ ನೋಡುವ ಕೆಳಗೆ.
ಹಾ ನೋಡೋಣ.
ನನಗೆ ಕೆಲವು ಕಿಚನ್ ಐಟಮ್ಸ್ ಎಲ್ಲ ಬೇಕಿತ್ತು, ಅದು ಇನ್ನೂ ಕೂಡ ಸಿಗಲಿಲ್ಲ ನನಗೆ.
ಹೌದಾ?
ಹಾಂ, ಕೆಳಗೆ ನೋಡುವ.
ಕೆಳಗಡೆ ಹೋಗಿ ನೋಡೋಣ ಬಾ ಒಂದ್ಸತಿ.
ಓಕೆ, ಫೈನಲಿ ಕಂಡು ಹಿಡಿದ್ಬಿಟ್ಟೆ. ಏನು ಅಂದರೆ ಈ ಥರ ಏನು ನಿಮಗೆ ನೇತಾಕಿರ್ತಾರೆ ಪ್ರೈಸು, ಸೊ ಅದು ಬಂದ್ಬಿಟ್ಟು ಈ ಥರನೇ ಹ್ಯಾಂಗ್ ಮಾಡಿರ್ತಾರಲ್ಲ, ಸೊ ಅದ್ರ ಪ್ರೈಸ್ ಆಗಿರುತ್ತೆ. ಇಲ್ಲಿ ಕೆಳಗಡೆ ಇರೋ ಪ್ರೈಸಸ್ ಅಲ್ಲ, ಕೆಳಗಡೆ ಇರೋ ಪ್ರೈಸಸ್ಸು ಅದ್ರ ಮೇಲೆ ಇರುತ್ತೆ. ಆಮೇಲೆ ಆಫ್ಟರ್ ಡಿಸ್ಕೌಂಟು ಹೋಗಿ ಅಷ್ಟು ಪ್ರೈಸಸ್ಸು ನಿಮಗೆ ಫೈನಲ್ ಆಗುತ್ತೆ. ಓಕೆ, ಈಗ ಐಕ್ಯ ಎಲ್ಲ ನೋಡಿ ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಿದ್ದೀವಿ ಅಲ್ವಾ ಅಕ್ಕ?
ಹೌದು.
ಹಿಂದಗಡೆ ಲೈಟು.
ಹ್ಮ್ ಹೋಗುದು ಇವಾಗ.
ಓಕೆ ಅಕ್ಕ, ಐಕ್ಯ ಫುಲ್ಲು ಖುಷಿ ಆಯ್ತಾ ನೋಡಿ?
ಹ್ಮ್ ಹಾ, ನನಗೆ ಇಷ್ಟ ಆಯ್ತು ತುಂಬಾ.
ತುಂಬಾ ಇಷ್ಟ ಆಯ್ತಲ್ಲ?
ಹ್ಮ್
ಸೊ ಇನ್ನೊಂದೇನು ಅಂದ್ರೆ ಅಕ್ಕನಿಗೆ ಮನೆ ಪ್ಲಾನಿಂಗ್ಸು ಅದು ಇದು ಅಂದ್ರೆ ತುಂಬಾ ಇಷ್ಟ ಅಕ್ಕನಿಗೆ. ನಾನು ಇವತ್ತು ಅದ ಅಬ್ಸರ್ವ್ ಮಾಡಿದೆ, ಏನೇ ಒಂದು ಚಿಕ್ಕ ಚಿಕ್ಕ ಇದಿದ್ರು ಅಕ್ಕನಿಗೆ ತುಂಬಾ
ಹಾ ಹೌದು.
ಅದು ಗೊತ್ತಾಗ್ಬಿಡುತ್ತೆ.
ಇಷ್ಟ ಆಗುತ್ತೆ ಅದು.
ಹಾ, ನಂಗೆ ಇಷ್ಟ ಹಾಗೆಲ್ಲ.
ಹ್ಮ್ ಸೊ ಬಾಬಾ, ನಿಮ್ಗೂ ಇಷ್ಟ ಆಯ್ತಾ?
ಭಾವನಿಗೂ ಇಷ್ಟ ಆಯ್ತು. ಆದ್ರೆ ಸರಿ ನೋಡ್ಲಿಕ್ಕೆ ಆಗ್ಲಿಲ್ಲ ಎಲ್ಲಾನು, ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳಿ.
ಆ, ಅಂದ್ರೆ ನಾವು
ಲಾಸ್ಟ್ ಲಾಸ್ಟ್ ಅರ್ಜೆಂಟ್.
ಲಾಸ್ಟ್ ಲಾಸ್ಟ್ ಅರ್ಜೆಂಟ್ ಅರ್ಜೆಂಟ್ ಆಯ್ತು,
ಬಂದಿದ್ದು ಲೇಟ್ ಆಯ್ತು.
ಹೌದು.
ನಾವು ಬಂದಿದ್ ಲೇಟ್ ಆಯ್ತದೆ.
ಹಾ, ಬಂದಿದ್ದು ಲೇಟ್ ಆಯ್ತು, ಅದರಿಂದ ಮತ್ತೆ ಅಲ್ಲಿ ಟೆನ್ ಓ ಕ್ಲಾಕ್ ಕ್ಲೋಸು, ಅದರಿಂದ ನೀಟಾಗಿ ನೋಡೋಕ್ಕಾಗ್ಲಿಲ್ಲ.
ಹ್ಮ್ ಹೌದು. ಹ್ಮ್
ಓಕೆ, ಇನ್ನ ಮನೆಗೆ ಹೋಗಿ ಅಡುಗೆ ಬೇರೆ ಮಾಡಬೇಕು.
ಹಾ,
ಹೌದೌದೌದು. ಸೊ ಓಕೆ, ಈಗ ಹೋಗೋಣ ಮನೆಗೆ. ಈಗ ಪ್ರಿಯಾ ಅಕ್ಕನೇ ನಮ್ಮ ಮನೆಯಲ್ಲಿ ಕುಕ್ಕಿಂಗ್
ಪ್ರಿಯಕ್ಕನೇ ನಮ್ಮ ಮನೆಯಲ್ಲಿ ಕುಕ್ಕಿಂಗ್.
ಕುಕ್ಕಿಂಗ್ ಮಾಡ್ತಿದ್ದಾರೆ.
ಸ್ವಲ್ಪ ಆಲಿವ್ ಆಯಿಲ್ ಅನ್ನು ಹಾಕೋಣ, ಅಥವಾ ಬೇರೆ ಆಯಿಲ್ ಕೂಡ ಆಗುತ್ತೆ.
ಓಕೆ, ಹಾಂ. ಏಯ್ ಶೋ, ನಿಮ್ಮಿಬ್ರದ್ದು ವಾಯ್ಸ್ ಜೋರಾಗಿದೆ.
ಹಸಿಮೆಣಸಿನ್ಕಾಯಿ,
ಹಾಂ, ಎರಡು.
ಈರುಳ್ಳಿ.
ಉಪ್ಪು, ಪೆಪ್ಪರ್ ಪೌಡರ್. ವೆಂಕಿ ಪಾಪ ಅಡಿಗೆ ಮಾಡ್ತೀನಿ ಅಡಿಗೆ ಮಾಡ್ತೀನಿ ಅಕ್ಕ, ನಾನು ಮಾಡಿ ಕೊಡ್ತೀನಿ ಅಂತ ಹೇಳಿ ಹೇಳ್ದ. ಆದರೆ ನಾನೇ ಬಿಡಲಿಲ್ಲ, ಯಾಕೆಂದರೆ ಲೇಟ್ ಆಯ್ತಲ್ವಾ. ಮತ್ತೆ ಇಲ್ಲದ್ರೆ ಅಮ್ಮ ಎಲ್ಲ ಮಾಡಿ ಕೊಡ್ತಾರೆ, ಈಗ ಅಮ್ಮನಿಗೆ ಹುಷಾರಿಲ್ಲ.
ಅವನು ಹೌದು, ಅವನ ಐಕೆಗೆ ಬರಲ್ಲ ಅಂತ ಹೇಳಿದ, ನಾನು ಮಾಡ್ತೀನಂತ.
ಹಾ ಬರಲ್ಲ ಅಂತ ಹೇಳಿದೆ, ನಾವೇ ಮತ್ತೆ ಕರ್ಕೊಂಡು ಹೋಗಿದ್ದು ಪಾಪ. ಇದು ನಮ್ಮ ಮನೆನೇ ಅಲ್ಲ, ನಾವು ಮಾಡದೆ ಯಾರು ಮಾಡ್ತಾರೆ ಅಲ್ಲ ಫ್ರೆಂಡ್?
ಅಲ್ವಾ ವೆಂಕಿ?
ಅಕ್ಕನು ತವರ ಮನೆ.
ಹಾಂ
ಹಂಡ್ರೆಡ್ ಪರ್ಸೆಂಟ್ ಅಕ್ಕನ ಮನೆ.
ಆದರೆ ಇಲ್ಲೊಂದು ಈ ಜನ ಉಂಟು, ಈ ಜನಕ್ಕೆ ಕಿಚನ್ ಏನು ಒಂದು ಎ ಬಿ ಸಿ ಡಿ ಗೊತ್ತಿಲ್ಲ.
ನಾನು ಬರೋದೇ ಇಲ್ಲ ಬಾಬಾ ಇಲ್ಲಿಗೆ.
ಎಲ್ಲ ಕೇಳಿದ್ರೆ ವೆಂಕಿ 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 ವೆಂಕಿ, ಇದೆಲ್ಲುಂಟು ಅದೆಲ್ಲುಂಟು.
ರೇಣು ಇಲ್ಲಿ ನೋಡಿ, ಇವೆಲ್ಲ ಹೆಲ್ಪ್ ಮಾಡಲ್ವ ನಮ್ಮ?
ವಾ, ಅರ್ಧ ಗಂಟೆದಾದ್ರೂ ತಗೊಂಡು ಕೊಡ್ಕೊಂಡಿದ್ದಾನೆ.
ಜಲ್ದಿ
ಎಲ್ಲರೂ ಹೊಟ್ಟೆ ಹಸ್ಕೊಂಡು
ಮಗ ಇಕ್ಕೋದ.
ಅಲ್ವಾ ಅಕ್ಕ? ಎಲ್ಲ ಹೊಟ್ಟೆ ಹಸ್ಕೊಂಡು ಬೆಂದೋಗಿದ್ದೀವಿ.
ಓಕೆ ಅಕ್ಕ,
ಹಾ ಊಟ ಮಾಡೋದೀಗ.
ಹಿಡ್ಕೊಂತೀನಿ
ಫಸ್ಟಿಗೆ ಮೀನು ಚೆನ್ನಾಗಿದೆ, ಮಸಾಲ
ಕೊಡಿ, ಹಿಡ್ಕೊಂತೀನಿ.
ಚೆನ್ನಾಗಿದ್ಯಾ ಅಕ್ಕ?
ಮೀನು ಫ್ರೆಶ್ ಇದೆ, ಚೆನ್ನಾಗಿದೆ. ಆಮೇಲೆ ದಾಳು
ಎಷ್ಟು ಬೇಕಂತ ಹೇಳು.
ಹ್ಞೂ
ಒಂದೊಂದೇ ಗುಳ್ಳಿ ಕಾರಲ್ಲ ಹಾಕಪ್ಪ
ಮಂಡು ಕಾಣ್ತದೆ.
ಮಂಡು ಕಾಣು.
ಹ್ಞೂ
ಸರಿ ಸರಿ
ಚೆನ್ನಾಗಿದೆ, ನಾವು ಮಾಡ್ತೀವಲ್ಲ ಸೇಮ್, ತುಂಬ ಚೆನ್ನಾಗಿದೆ.
ಸೇಮಾ?
ಹಾಂ ಹ್ಞೂ ಚಿಕನ್ ಚೆನ್ನಾಗಿದೆ. ಊಟ ಸೂಪರ್ ವೆಂಕಿದ್ದು.
Thank you.
Thank you Venki.
ಅವ್ರಿಗೆ ಯಾವ್ದು ಪೀಸ್?
ಯಾವ್ದು ಹಾಕಿಲ್ಲ, ಅದೆಲ್ಲ ಒಂದೇ ಚೆನ್ನಾಗಿದೆ.
ಇನ್ನು ಊಟ ಮಾಡ್ತೀವಿ.
ಓಕೆ, ಈಗ ನಾವಿನ್ನು ಊಟ ಮಾಡ್ತೀವಿ. ಸೊ ಊಟ ಮಾಡಿ ನೆಕ್ಸ್ಟ್ ಬ್ಲಾಗಲ್ಲಿ ಏನೇನಾಯಿತು ಎಲ್ಲ ನಿಮಗೆ ತೋರಿಸ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ bye bye, take care, love you all.